ಸಂಬಂಧದ ಚಟುವಟಿಕೆಗಳನ್ನು ಮಾಡ್ತಾ ಬಂದಿದೆ. ವಿಶೇಷವಾಗಿ ನಮ್ಮ ಹವ್ಯಾಸಿ ರಂಗಭೂಮಿಯ ನಾಟಕಗಳನ್ನು
ಮಹಾ ಕಲೆ, ಕಲಾ ತಾಯಿ ರಂಗಭೂಮಿ, ರಂಗಕಲೆ ಅಂತ ಹೇಳ್ತಾರೆ. ಆ ರಂಗಕಲೆಯನ್ನು ಪ್ರಮುಖವಾಗಿ ನಮ್ಮ ಚಿನ್ಮಯ ಸಾಂಸ್ಕೃತಿಕ ಅಕಾಡೆಮಿ ಮುಖ್ಯವಾಗಿರಿಸಿಕೊಂಡು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕಳೆದ ಹದಿನಾಲ್ಕು ವರ್ಷಗಳಿಂದ ಗದಗ ಪರಿಸರದಲ್ಲಿ ಮಾಡ್ಕೊಂಡು ಬರ್ತಾ ಇದೆ. ಕಳೆದ ಹತ್ತು ವರ್ಷಗಳಿಂದ ನಮ್ಮ ಈ ಅಕಾಡೆಮಿಯಿಂದ ರಂಗ ಸಾಧಕರಿಗೆ ಏನಾದರೂ ಪ್ರಶಸ್ತಿ ಕೊಡಬೇಕು ಅಥವಾ ಗೌರವಿಸಬೇಕು ಅನ್ನುವಂತಹ ಒಂದು ವಿಚಾರ ಬಂದಾಗ ನಮ್ಮೆಲ್ಲರ ಹಿರಿಯ ಮಾರ್ಗದರ್ಶಕರು, ನಮ್ಮ ಗುರುಗಳು ಆಗಿದ್ದಂತಹ Professor R N Kulkarni sir ಅವರು, ಎಸ್ ಬಿ ಕುಲಕರ್ಣಿ ಸರ್ ಅವರು, ಎಂ ಎಸ್ ಕುಲಕರ್ಣಿ ಅವರು, Sankanur sir, S B sir, Andanappa Vibhuti ಎಲ್ಲರೂ ಸೇರಿ ಚರ್ಚೆ ಮಾಡಿದಾಗ ಅಕಾಡೆಮಿಯ ಹೆಸರಿಗೆ ಅನ್ವಯವಾಗುವಂತಹ ಚಿನ್ಮಯ ಕಲಾಶ್ರೀ ಪ್ರಶಸ್ತಿ ಕೊಡೋಣ ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದು ಕಳೆದ ಹತ್ತು ವರ್ಷಗಳಿಂದ ರಂಗ ಸಾಧಕರಿಗೆ ಪ್ರತಿ ವರ್ಷ ವಿಶ್ವ ರಂಗಭೂಮಿ ದಿನಾಚರಣೆಯ ಕಾರ್ಯಕ್ರಮವನ್ನು ಆಯೋಜಿಸಿ ಹಲವು ಬಾರಿ ನಾಟಕ ಅಕಾಡೆಮಿಗಳ ಸಹಯೋಗದೊಂದಿಗೆ ಮತ್ತು ಸ್ವತಂತ್ರವಾಗಿ ಕಾರ್ಯಕ್ರಮವನ್ನು ಆಯೋಜಿಸಿ ನಮ್ಮ ಗದುಗಿನ ರಂಗಭೂಮಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದಂತಹ ಕಲಾವಿದರನ್ನು ಗುರುತಿಸಿ ಚಿನ್ಮಯ ಕಲಾಶ್ರೀ ಪ್ರಶಸ್ತಿಯನ್ನು ನಾವು ಪ್ರತಿ ವರ್ಷ ಪ್ರದಾನ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಬೆಟಗೇರಿಯ ಕಲಾವಿದರು ಬೆಟಗೇರಿಯಲ್ಲಿ ಜನಿಸಿ ಮಾಡೆಲ್ ಹೈಸ್ಕೂಲ್ನಲ್ಲಿ ಓದಿ ಇಲ್ಲಿಯೇ ಮತ್ತು ವಿಜಯ ಕಲಾಮಂದಿರದಲ್ಲಿ ಅಧ್ಯಯನ ಮಾಡಿ ಆರ್ ಎನ್ ಕೆ ಮಿತ್ರ ಮಂಡಳಿ ಮತ್ತು ಸೇರಿದಂತೆ ಹಲವು ಇಲ್ಲಿನ ರಂಗ ಸಂಘಗಳಲ್ಲಿ ಕೆಲಸ ಮಾಡಿ ಬೆಂಗಳೂರಿಗೆ ಹೋಗಿ ಸಾಕಷ್ಟು ಬಹುತೇಕ ಬೆಂಗಳೂರಿನ ರಂಗ ತಂಡಗಳೊಳಗ ಕಲಾವಿದರಾಗಿ ಸೇವೆ ಸಲ್ಲಿಸಿದಂತಹ ವಿಜಯ್ ಕುಮಾರ್ ಜಿತೂರಿ ಅವರಿಗೆ ಈ ವರ್ಷದ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡ್ತಾ ಇದ್ದೀವಿ.
ಸಂಘಟನೆ ಆರ್ ಎನ್ ಕೆ ಮಿತ್ರ ಮಂಡಳಿಯ ಎಲ್ಲ ರಂಗಭೂಮಿ ಕಲಾವಿದರನ್ನ ಸನ್ಮಾನಿಸಿ ಅಭಿನಂದಿಸಿದ್ವಿ. ಕಳೆದ ವರ್ಷ ನಮ್ಮ ಬೆಟಗೇರಿಯ ದೊಡ್ಡಾಟ ಮತ್ತು ಬಯಲಾಟದ ಕಲಾವಿದರನ್ನ ಸನ್ಮಾನಿಸಿ ಅಭಿನಂದಿಸಿದ್ವಿ. ಈ ವರ್ಷ ಚಿನ್ಮಯ ಸಾಂಸ್ಕೃತಿಕ ಅಕಾಡೆಮಿಯ ಸಹಯೋಗದೊಂದಿಗೆ ರಂಗ ಸಮ್ಮಾನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಯಾರನ್ನಾರ ರಂಗಭೂಮಿ ಕಲಾವಿದರನ್ನು, ಒಳ್ಳೆಯ ರಂಗಭೂಮಿ ಕಲಾವಿದರನ್ನು ಅಥವಾ ರಂಗಭೂಮಿ ಸಾಹಿತ್ಯ ಬರೆದಂಥ ಸಾಹಿತಿಗಳನ್ನು ಕರೆಸಿದ್ರೆ ಚಲೋ ಇತ್ತಲ್ಲ ಅಂತಂದೆ. ಅವರು ಅಂದರು, ಏ ನೀವು ರಂಗಭೂಮಿ ಕಲಾವಿದರ ನಾಟಕನೂ ಮಾಡೀರಿ, ಆಮೇಲೆ ಬರೆದಿರಿ, ಆಮೇಲೆ ನಿರ್ದೇಶನ ಮಾಡೀರಿ ಅಂತಂದ ಕೂಡಲೇ ನಾನು ನೆನಪು ಮಾಡಿಕೊಂಡೆ. ನನ್ನ ಇನ್ನೊಂದು ಮುಖ ಭಾಳ ಮಂದಿಗೆ ಗೊತ್ತಿಲ್ಲ, ನಾಟಕ ಇವ್ರು ಯಾವಾಗ ಮಾಡ್ಯಾರ ಅಂತ ಭಾಳ ಮಂದಿಗೆ ಅನ್ಸಿರ್ಬೇಕು ಅನ್ಸುತ್ತೆ. ಹೈಸ್ಕೂಲ್ ಒಳಗಿದ್ದಾಗ ಸಾಕಷ್ಟು ನಾಟಕ ಬಯಲಾಟ ಮಾಡಿದ್ವಿ. ನಂತರ ಲೆಕ್ಚರರ್ ಆದಮೇಲೆ ಕಾಲೇಜ್ನಾಗ ಹುಡುಗರಿಗೂ ಅನೇಕ ನಾಟಕಗಳನ್ನು ಮಾಡಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಇಲ್ಲಿವರೆಗೂ ಆಕಾಶವಾಣಿ ನಾಟಕಗಳಲ್ಲೇ ಅವ್ಯಾಹತವಾಗಿ ಅದರ ನಾಟಕಗಳಲ್ಲಿ ಅಭಿನಯಿಸ ಅಭಿನಯಿಸಿದ್ದೇನೆ. ಅದು ದೆಹಲಿಯಿಂದ ಒಂದು ರಾಷ್ಟ್ರೀಯ ನಾಟಕವನ್ನು ಜಿ ಎಫ್ ಶಿರಹಟ್ಟಿಯವರು ನಿರ್ದೇಶನ ಮಾಡಿದರು. ಆ ಒಂದು ಅವಕಾಶ ಅದು ದೆಹಲಿಯಿಂದ ಪ್ರಸಾರ ಆಯಿತು. ಆ ನಾಟಕದೊಳಗೂ ನಾನು ಬಹಳ ಮುಖ್ಯವಾದಂಥ ಪಾತ್ರ ಮಾಡಿದ್ದೆ. ಆ ಭಕ್ತ ಚೌಖಾಮೇಳದೊಳಗೆ ಎಂತೆಂಥ ದಿಗ್ಗಜರಿದ್ದರು ಅಂದ್ರೆ, ಡಾಕ್ಟರ್ ರಾಜಕುಮಾರ್ ಅವರ ಸಹಪಾಠಿ ಡಿ ದುರ್ಗಾದಾಸ್ ಅಂತ ಇದ್ರು. ಆ ಡಿ ದುರ್ಗಾದಾಸ್ ಅವರು ಮತ್ತು ಸಿ ಎನ್ ಹಿರೇಮಠ ಅಂತ ಬಹಳ ವಯಸ್ಸಾದಂಥವ್ರು, ಸೊರಟೂರು ಸುಬ್ಬಣ್ಣ ಅವರು, ಕೆ ವಿ ಬಾಳಿಕಾಯಿ ಅವರು ಮತ್ತು ಜೆ ಕೆ ನಾಗರಕಟ್ಟೆಯವರು, ನಮ್ಮ ಕಿಶೋರ್ ಅವರ ಅಪ್ಪ, ಆಮೇಲೆ ಫ್ಲೋರಿನಾ ರಾಧಾರಾಯಿ, ಆಮೇಲೆ ಶಾರದಾ ಜೋಶಿ ಜೋಶಿ ಅವರ ಮನೆತನದವರು. ಅಂಥ ದಿಗ್ಗಜರ ಜೊತೆಗೆ ನನಗೆ ಪಾಂಡುರಂಗನ ಪಾತ್ರ, ಕೃಷ್ಣನ ಪಾತ್ರ ನೀವೇ ವಹಿಸ್ಕೋಬೇಕು ಅಂತ ಹೇಳಿ ನನಗೆ ಕೊಟ್ಟರು ಶ್ರೀಪಾದರಾಯರು. ಆ ಕೃಷ್ಣನ ಪಾತ್ರ ವಹಿಸಿದಾಗ ಅದರ ಹಿಂದೆ ಮತ್ತು ಮುಂದೆ ಬಹಳ ಸಣ್ಣ ಸಣ್ಣ ಕಥೆನ ಅದಾವು. ಶ್ರೀಪಾದರಾಯರು ಬಹಳ ವಿಚಾರ ಮಾಡಿ ಈ ಕೃಷ್ಣನ ಪಾತ್ರ ನನಗ ಕೊಟ್ಟರು. ಆ ಕೃಷ್ಣನ ಪಾತ್ರ ಮಾಡಲಿಕ್ಕೆ ಬಹಳಷ್ಟು ಪೈಪೋಟಿ ಇತ್ತು. ಇಡೀ ಗದಗ ಜಿಲ್ಲೆಯಿಂದ ಎಲ್ಲ ಹುಡುಗರನ್ನ ಸೆಲೆಕ್ಟ್ ಮಾಡಿದರು, ಯಾರಿಗೆ ಕೊಡಬೇಕು ಅಂತ ಹೇಳಿ. ಅದರೊಳಗೆ ನಮ್ಮ ರಾಹ ಕಿದಿರವ್ರ ಮಗನೂ ಒಬ್ಬಿದ್ದ, ಯಾರು? ಶರತ್. ಹೌದು, ಆ ಶರತ್ಗ ಮತ್ತು ನನಗೂ ಇಬ್ಬರಿಗೆ ಯಾರಿಗೆ ಕೊಡೋಣ ಅಂತ ಹೇಳಿ ವಿಚಾರ ಮಾಡಿದ್ರು. ಆಮೇಲೆ ಎಲ್ಲರೂ ಕೂಡಿ ಅಲ್ಲಿ ಶ್ರೀಪಾದರಾಯರಿಗೆ ಹೇಳಿ, ಶ್ರೀಪಾದ ಹೇಳಿದರು, ಇಲ್ಲ ಅನ್ನದಾನ ಹಿರೇಮಠರಿಗೆ ಕೊಡ್ರಿ, ಅವರೇ ಸೂಕ್ತ ಅಂತ ಹೇಳಿ. ಆ ಕೃಷ್ಣನ ಪಾತ್ರ ಸೆಲೆಕ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಮೊದಲು ಈ ನಮೂನಿ ಸೆಲೆಕ್ಷನ್ ಆಯ್ತು.
ಹವ್ಯಾಸಿ ರಂಗಭೂಮಿ, ಕಿರುತೆರೆ, ಚಲನಚಿತ್ರ, ದೃಶ್ಯ ಮಾಧ್ಯಮದ ಬಹುವಿಧದ ಕಲಾ ಮಾಧ್ಯಮಗಳಲ್ಲಿ ಬಹುಮುಖ ಪ್ರತಿಭೆಯನ್ನು ಪಸರಿಸಿ ರಂಗಕಲೆಯ ಅಭಿನಯ ಕ್ಷೇತ್ರದಲ್ಲಿ ವಿಜಯವನ್ನು ನಿಮಿಷದಲ್ಲಿ ಅವರ ಅಭಿನಂದನಾ ಪತ್ರವನ್ನು ವಾಚನ ಮಾಡಿಬಿಡ್ತೀನಿ.
ರಂಗಕಲೆಯ ಆಚಾರ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆರ್ ಎನ್ ಕೆ ಮಿತ್ರ ಮಂಡಳಿ ಹಾಗೂ ವಿಶೇಷವಾಗಿ ನಮ್ಮ ಗದುಗಿನ ಅಭಿನಯ ರಂಗದ ಬಹಳ ಪ್ರಸಿದ್ಧ ನಾಟಕ ತಲೆದಂಡದಲ್ಲಿ ರಂಭಾವತಿ ರಾಣಿಯ ಪಾತ್ರದಲ್ಲಿ ನಮ್ಮ ರಾಷ್ಟ್ರಮಟ್ಟದ ಕಲಾ ವಿಮರ್ಶಕರಿಂದ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ರಾವಿ ನದಿ ತೀರದಲ್ಲಿ ತಲೆದಂಡ, ಸದ್ದು ವಿಚಾರಣೆ ನಡೆಯುತ್ತಿದೆ, ಸಾಯೋ ಆಟ, ಹೀಗೆ ಹಲವಾರು ಪ್ರಮುಖ ನಾಟಕಗಳಲ್ಲಿ ಭಾವಪೂರ್ಣ ಅಭಿನಯಕ್ಕೆ ಹೆಸರಾಗಿದ್ದಾರೆ. ಬಹುಶಃ ನಮ್ಮ ಧ್ವನಿಯ ಏರಿಳಿತ ಅಂತ ನಾವು ಕರಿತಾ ಇದೀವಿ. ಆ ಧ್ವನಿಯ ಏರಿಳಿತದಲ್ಲಿ ಬಹಳ ಪಕ್ವತೆಯನ್ನು ಸಾಧಿಸಿದವರು ಶ್ರೀಮತಿ ಕವಿತಾ ಕಾಶಪ್ಪನವರು. ತಮ್ಮೆಲ್ಲರ ಜೋರಾದ ಒಂದು ಕರತಾಡನ. ಹಿರಿಯ ರಂಗ ಪುರಸ್ಕಾರಗಳಿಗೆ ವಿಜಯ್ ಕುಮಾರ್ ಸರ್ ಅವರು ಭಾಜನರಾಗಿದ್ದಾರೆ. ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಬೆಂಗಳೂರು ಮಹಾನಗರ ಪಾಲಿಕೆಯ ಕೆಂಪೇಗೌಡ ಪ್ರಶಸ್ತಿ, ಹೀಗೆ ರಾಜ್ಯ ಮಟ್ಟದ ಪ್ರಶಸ್ತಿಗಳಿಗೆ ಅವರು ಭಾಜನರಾದಾರೆ. ಆ
ನೋಡ್ತೀವಿ. ಆದ್ರೆ ನಿರ್ದೇಶಕ, ಒಬ್ಬ ಪ್ರಬುದ್ಧ ನಿರ್ದೇಶಕ ಪ್ರೇಕ್ಷಕರ ಪ್ರತಿಕ್ರಿಯೆ ವ್ಯಕ್ತಪಡಿಸೋದು ನೋಡ್ತಿರ್ತಾನೆ. ಈ ಸೀನ್ ಬಂದ ತಕ್ಷಣ ಆಡಿಯನ್ಸ್ ಹೆಂಗಿರ್ತಾರೆ, ಅಳೋ ಸೀನ್ ಬಂತಂದ್ರೆ ಹೆಣ್ಮಕ್ಳ ಕಡೆ ನೋಡ್ತಿರ್ತಾರೆ, ಅವರೆಲ್ಲ ಖರ್ಚಿಗೆ ಹೊರಗೆ ಬರ್ತಿರ್ತಾರೆ ಪರ್ಸ್ನಾಗಿಂದ. ಅಳೋ ಸೀನ್ ಒಳಗೆ ಅವ್ರು ಹೆಂಗ್ ಪ್ರತಿಕ್ರಿಯೆ ವ್ಯಕ್ತಪಡಿಸ್ತಾರೆ. ಇಲ್ಲಿ ಕರ್ನಾಟಕ ಟಾಕೀಸ್ನೊಳಗೆ ಹಿಂದಕ್ಕೆ ನಾವು ಸಣ್ಣವರಿದ್ದಾಗ ಒಂದ್ ಯಾವ್ದೋ ಸಿನಿಮಾ ಬಂದಿರ್ತದ, ಮುತ್ತಿನಂತ ಅತ್ತಿಗೆ ಅಂತ ಹಿಂಗೆ ಒಂದು ಸಿನಿಮಾ ಇದೆ, ಬರೀ ಹೆಣ್ಮಕ್ಳಲ್ಲಿ. ಅದು ಯಾಕಂತಂದ್ರೆ ಎಲ್ಲ ಅಳೋದು, ಮನೆಯಾಗ ಅಳೋದು ಬಿಟ್ಟು ನನ್ಗೆ ಯಾಕೆ ಟಾಕೀಸ್ನಾಗ ಹೋಗಿ ರೊಕ್ಕ ಕೊಟ್ಟು ಅಳಬೇಕು ಅಂತ. ಹಾಗೆ ಅದು ಒಂದು ಈಗಿನ ಹೆಣ್ಮಕ್ಳು ಅಳಸ್ತಾರೆ, ಅಳೋದು ಕಡಿಮೆ ಬಹುಶಃ ಅಂತ ನಾನು ತಿಳ್ಕೊಂಡಿನಿ. ಆ, ಹೀಗೆ ಹಂಗ ಪ್ರೇಕ್ಷಕನ ಪ್ರತಿಕ್ರಿಯೆ ಏನದಲ್ಲ ಅದನ್ನ ಒಬ್ಬ ನಿರ್ದೇಶಕ, ಒಬ್ಬ ಸಮರ್ಥ ನಿರ್ದೇಶಕ ಅದನ್ನ ಅಪೇಕ್ಷೆ ಪಡ್ತಿರ್ತಾನೆ. ಹೀಗಾಗಿ ಈ ಎಲ್ಲ ಸಮ್ಮಿಳಿತಗಳನ್ನ ಇದೇನಾಗ ಹೋಗ್ಬಿಡ್ತದ ಅಂತಂದ್ರ ಈ ನಾಟಕಗಳನ್ನ ಯಾವ ರೀತಿ ಪ್ರಯೋಗಗಳು ಆಗ್ಯಾವೋ, ಯಶಸ್ವಿ ಆಗ್ಯಾವೋ ಇಲ್ಲೋ ಅನ್ನೋದನ್ನ ಇದ್ರ ಮೇಲೆ ಡಿಸೈಡ್ ಆಗ್ತದೆ. ದುಡ್ಡು ಕಲೆಕ್ಷನ್ ಆಗಿದೆ ಬಿಟ್ಟದ ಸೆಕೆಂಡರಿ. ನಾಟಕದ ಹವ್ಯಾಸಿ ರಂಗಭೂಮಿಯವರು ಎಂದೂ ದುಡ್ಡು ನೋಡಿಕ್ ಹೋಗಿಲ್ಲ. ಬಹಳ ಅಷ್ಟು ಒಳ್ಳೆ ವಿದ್ವಾಂಸರು, ಸಂಸ್ಕೃತ ವಿದ್ವಾಂಸರು. ಅವ್ರು ನೋಡಿಕ್ ಹೋದಾಗ ಅಲ್ಲಿ ಏನಾಗ ಹೋಗ್ಬಿಟ್ಟಿತ್ತು ಅಂತಂದ್ರೆ, ಅಲ್ಲಿ ಒಂದ್ ಸೀನ್ ಕಾಳಿದಾಸಂದು ಅಭಿಜ್ಞಾನ ಶಾಕುಂತಲ, ಆ ಸೀನಲ್ಲಿ ಇಬ್ರು ದಾರಿ ಹೋಗರು ನಡ್ಕೊಂಡು ಬರ್ತಿರ್ತಾರೆ. ಆ ದಾರಿ ಹೋಗರು ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ದಾರಿ ಮೂವ್ ಆಗ್ತಾ ಇರ್ತದೆ. ಇವ್ರು ನಿಂತಲ್ಲೇ ಇರ್ತಾರೆ, ಇದೇ ನಡೀತಾ ನಡೀತಿರ್ತಾರೆ. ಆದ್ರೆ ಅದು ಅಲ್ಲಿ ಏನಾಗ್ತದೆ, ಡಿಜಿಟಲ್ ಸ್ಕ್ರೀನ್ ಅದು, ಆ ದಾರಿ ಹೋಗ್ತಾ ಇರ್ತದೆ. ಅದ್ಭುತವಾದಂಥ ಕಲ್ಪನೆ ಇದು. ಇದು ಆಧುನಿಕವಾಗಿ ಇದನ್ನ ಇದನ್ನ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲ ನಾವು ನೋಡಿದಾಗ ನಾವು ಯಾಕೆ ಈ ರೀತಿ ಪ್ರಯತ್ನಗಳನ್ನ ಮಾಡೋ ಪ್ರಯೋಗಶೀಲತೆ ಯಾಕಿಲ್ಲ ಅನ್ನೋದನ್ನ ನಮ್ಗೆ ಒಂದು ಗೊತ್ತಾಗ್ತದೆ. ಆಮೇಲೆ ಆದ್ರೆ ರಂಗಭೂಮಿಗೆ ರಿಯಾಲಿಟಿ ಶೋಕ್ಕೂ ಮತ್ತಷ್ಟು ಸಾಕಷ್ಟು ಗಜಗಜಾಂತರ ವ್ಯತ್ಯಾಸ ಇದೆ. ರಂಗಭೂಮಿ ಒಳಗೆ ನಾವು ಏನಾದ್ರೂ ಒಳ್ಳೆ ಕ್ವಾಲಿಟಿ ಕೊಟ್ರೆ ಜನ ಬರ್ತಾರೆ. ಇದನ್ನ ನಾವು ಸ್ವತಃ ಕಂಡುಕೊಂಡಿವಿ. ನಮಗಂತೂ ನಮ್ಮಲ್ಲಿ ಆಡಿಯನ್ಸ್ ಕಿಕ್ಕಿರಿದು ಸೇರಿಸಿರ್ತಾರೆ, ಇದು ಸತ್ಯ, ಇದು ಸುಳ್ಳಂತ ಏನಿಲ್ಲ, ಜನ ಬಂದಿರ್ತಾರೆ. ಆದ್ರೆ ಮುಖ್ಯವಾಗಿ ಈ ರಿಯಾಲಿಟಿ ಶೋಗಳಿಂದ ಜನರು ಏನನ್ನ ಪ್ರಭಾವಿತರಾಗ್ಲಿಕತ್ತಾರ ಅನ್ನೋದು ಅಧ್ಯಯನ ಮಾಡಬೇಕಾದಂಥ ಒಂದು ಅಂಶವೇ. ಇದನ್ನ ಮುಂದೆ ನಾವು ಅಧ್ಯಯನ ಮಾಡಿದಾಗ ರಂಗಭೂಮಿ ಏನಾದರೂ ಎಫೆಕ್ಟ್ ಆಗ್ತಾ ಇದೆಯಾ ಅನ್ನೋದನ್ನ ಕೂಡ ಸ್ಟಡಿ ಮಾಡಬೇಕು, ಪ್ರಯೋಗಗಳನ್ನು ಮಾಡಬೇಕಾಗಿದೆ. ಹೀಗೆ ದಾಸ ಸಾಹಿತ್ಯ ಇದೇನು ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಜನಪದ ಸಾಹಿತ್ಯ, ಅನೇಕ ರೀತಿಯ ಭಾವಗೀತೆಗಳು, ಇವುಗಳನ್ನೆಲ್ಲವನ್ನು ನಾವು ಬಳಸಿಕೊಂಡಾಗ ರಂಗಭೂಮಿ ಅಂತ ವಿಜೃಂಭಿಸಲಿಕ್ಕೆ ಏನು ಬಹಳ ದೂರ ಏನಿಲ್ಲ ಅಂತ ಅನ್ಸನ್ನ ಮಾಡ್ಬೋದು, ಪ್ರಯೋಗಗಳು ಮಾಡ್ಬೋದು, ಅದನ್ನ ಗಟ್ಟಿಯಾಗಿ ಮಾಡ್ಬೋದು. ಇಷ್ಟು ನಾನು ಹೇಳ್ಬೋದು.
ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾವಿ ಎದ್ದೊಂದ ಗಳಿಗೆ ನೆನದೇನ. ಇಲ್ಲಿ ನೆನೆಸ್ಕೊಳ್ಳೋದಕ್ಕೆ ನನಗೆ ಬಹಳ ಜನ ಇದ್ದಾರೆ. ರಂಗಭೂಮಿಗೆ ಕಾರಣ ಬರಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಶಾಲೆ ಮಾಡೆಲ್ ಹೈಸ್ಕೂಲ್. ಮಾಡೆಲ್ ಹೈಸ್ಕೂಲ್ನೊಳಗೆ ರಂಗಭೂಮಿ ಚಟುವಟಿಕೆ ನಡೀತಾ ಇತ್ತು. ಆ ಕಾರಣದಿಂದ ರಂಗಭೂಮಿಗೆ ಬರಲಿಕ್ಕೆ ಅನುಕೂಲ ಆಯಿತು. ಆ ಕಾಲಕ್ಕೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಅಂತಕ್ಕಂಥ ಒಂದು ನಾಟಕ ಅಲ್ಲಿ ಮಾಡಿದರು. ಅಣಗಿರಿ ಸರು ಅದನ್ನು ನಿರ್ದೇಶನ ಮಾಡಿದರು. ಎರಡು ಪಾತ್ರ ಮಾಡಿದ್ದೆ, ಒಂದು ಸ್ತ್ರೀ ಪಾತ್ರ, ಆಮೇಲೆ ಒಂದು ಜೊತೆಗೊಂದು ಮುಖ್ಯಮಂತ್ರಿಯ ಪಾತ್ರ ಅಂತೇಳಿ ಅದನ್ನು ಮಾಡಿಕೊಟ್ರು. ಎರಡು ಪಾತ್ರ ಮಾಡಿತ್ತು. ಅಲ್ಲಿಂದ ಶುರುವಾಗಿ ಮುಂದೆ ಆರ್ ಎನ್ ಕೆ ಮಾಸ್ತರ್ ಅವರ ಕಂಪ್ನಿಗೆ ನನ್ನನ್ನು ಗುರುತು ಹಿಡಿದ್ರು. ಏ ಮಾಡ್ತಾನೆವ, ಏನಾದರೂ ಪಾತ್ರ ಮಾಡ್ತಾನೆ ಅಂಥೇಳಿ. ನಮ್ಮ ಘೋರ್ಪಡೆ ಸರ್ ಇಲ್ಲೇ ಕುಂತಾರೆ, ಅವ್ರ ಜೊತೆಗೆ ಸುಮಾರು ಒಂದು ನೂರು ನೂರೈವತ್ತು ಪ್ರಯೋಗಗಳನ್ನು ಮಾಡಿದ್ದೀನಿ. ಹೆಂಡತಿಯೇ ನಿನಗೆ ನಮೋ ನಮ್ಮ ಅಂಥೇಳಿ ಘೋರ್ಪಡೆ ಸರ್ ಅಂಬಾಭವಾನಿ ಪಾತ್ರ ಮಾಡೋರು. ನಂದು ಬೊಂಗಾಳೆ ಅಂಥೇಳಿ ಒಂದು ಪಾತ್ರ, ಟೈಲರ್ ಪಾತ್ರ, ಬೊಂಗಾಳೆ ಟೈಲರ್ ಅಂತೇಳಿ. ಇದು ಹೇಗಿತ್ತು ಆಗಿನ ಕಾಲಕ್ಕಂತಂದ್ರೆ ನನ್ನ ಕ್ಷಾತ್ರ ಭಾಷೆಯನ್ನು ಬಳಸ್ಕೊಂಡು ಮಾಡುವಂಥ ಒಂದು ಪಾತ್ರ. ದೋಬೇರು ನೋಡಿ ನೆನ್ಪಿಟ್ಟಾರ ಸರ್. ಏ ಏನ್ ನೀವು ಹೆಂಗ್ ಮಾಡ್ತೀವಿ, ಎರಡು ಬೇರೆ ಎರಡು ಹೆಂಡ್ರು ಅಂತ ಅವ್ರು ನೆನ್ಪಿಟ್ಟಾರ ಅವರು. ಆ ಕಾಲಕ್ಕೆ ಎರಡು ಹೆಂಡ್ರು ಕಟ್ಕೊಂಡು ಬೊಂಗಾಳೆ ಟೈಲರ್ ಪಾತ್ರವನ್ನ ನಾನು ಮಾಡ್ತಾ ಇದ್ದೆ. ಮುಂದೆ ಮತ್ತೆ ಗರುಡ ಸದಾಶಿವ ರಾಯರ್ ಕಂಪ್ನಿಯೊಳಗೆ ದತ್ತಾತ್ರೇಯ ಸರ್ ಇದ್ರಲ್ಲ, ಅವರು ನಮ್ಮನ್ನೆಲ್ಲ ಪ್ರೋತ್ಸಾಹ ಮಾಡಿ ಬೆಂಗಳೂರೊಳಗೆ ಕೋಟೆ ಹೈಸ್ಕೂಲ್ ಮೈದಾನದೊಳಗೆ ಪಾದುಕಾ ಪಟ್ಟಾಭಿಷೇಕ ನಾಟಕ, ಆ ನಾಟಕದೊಳಗೆ ಲಕ್ಷ್ಮಣನ ಪಾತ್ರ ನನಗೆ ಕೊಟ್ಟರು. ಆಗ್ಲೇ ಅಕ್ಕ ನೆನೆಸಿದ್ರು ಕಿದಿಯೂರವ್ರಂತ, ಭರತ್ ಕಿದಿಯೂರವ್ರು. ಅವ್ರಿಗೆ ಬಹುಶಃ ಒಂದು ಇಪ್ಪತ್ತೆರಡು ವರ್ಷ, ನನಗೆ ಹತ್ತೊಂಬತ್ತು ವರ್ಷ. ರಾಮನ್ ಪಾತ್ರ ಮಾಡೋರು ಎಪ್ಪತ್ತು ವರ್ಷ, ದಶರಥನ ಪಾತ್ರ ಮಾಡೋರು ಎಪ್ಪತ್ತೈದು ವರ್ಷ. ಬಹುಶಃ ಬೆಟ್ಟದಯ್ಯ ಹಿರೇಮಠ ಅಂತ ನನಗೆ ನೆನಪಿಗೆ ಬರ್ಲಿಕ್ಕತ್ತದ. ಹಾಗೆ ರಾಮನ್ ಪಾತ್ರ ಮಾಡಿದವರು ಅವರು ಅವರು ವಯಸ್ಸಾಗಿತ್ತು ಅವ್ರಿಗೂ. ಜೊತೆಗೆ ನಮ್ಮ ಶ್ರೀಪಾದರಾಯರ ಅಕ್ಕನೋ ತಂಗಿನೋ ನನಗೆ ಸರಿಯಾಗಿ ನೆನಪಿಲ್ಲ, ಅವರು ಮಂಥರೆ ಪಾತ್ರ. ಹಾಗೆ ದತ್ತಾತ್ರೇಯ ಗರುಡ ಅಂತ ಹೇಳಿ ಶ್ರೀಪಾದರಾಯರ ಗರುಡರ ಮಗಳು ಬೆಂಗಳೂರಿನಲ್ಲೇ ತಂದೆ ನಾರದ ಪರಮೇಶ್ವರ ಈ ಥರದ ಪಾತ್ರಗಳನ್ನು ಮಾಡ್ತಾ ಇದ್ರು. ನಾಟಕದ ಅಡಕ್ಕಿ ಮನೆಗೆ ಹೋಗಿ ನಾನು ಕೂತ್ಕೋತಾ ಇದ್ದೆ. ಆ ಒಂದು ಛಾಯೆ ನನಗೆ ಬಿಡ್ಲಿಲ್ಲ, ಇಲ್ಲಿಗೆ ತಂದು ನಿಲ್ಲಿಸ್ತು.
ಹಾಗಾಗಿ ನಾಟಕ ರಂಗಕ್ಕೆ ಬರೋದಕ್ಕೂ ಕಾರಣ ನಾ ನಮ್ಮ ತಂದೆಯವರ ಒಂದು ಬಯಲಾಟದ ಪಾತ್ರ ಮಾಡ್ತಾ ಇದ್ರಲ್ಲ, ಆ ಕಾರಣಕ್ಕಾಗಿ ಬಂದೆ. ನಮ್ಮ ಮನೆಯಲ್ಲಿ ನೇಕಾರಿಕೆ ಇತ್ತು, ಮಗ್ಗದ ಕೆಲಸದವರು ಹೀರಾ ಸಿಂಗ್ ಬುವಾ ಮಾಸ್ತರ್ ಅಂತಿದ್ರು, ಬಹಳ ದೊಡ್ಡ ಸಂಗೀತ ಮೇಷ್ಟ್ರು. ಅವರು ನನಗೆ ಸುಮಾರು ಅವ್ರ ಕ್ಲಾಸ್ನೊಳಗೆ ಅಂದ್ರೆ ಶಾರದಾ ಸಂಗೀತ ಶಾಲೆ ಅಂತೇಳಿ ಇಲ್ಲಿತ್ತು ಮೊದಲು, ಈಗಲೂ ಇರ್ಬೇಕೇನೋ ಗೊತ್ತಿಲ್ಲ ಅದನ್ನ ಯಾರು ನಡೆಸ್ತಾ ಇದ್ದಾರಂತ. ಅವರು ಸಾಯಂಕಾಲ ಪಾಠಕ್ಕೆ ಬಾ, ಪಾಠ ಹೇಳ್ತೀನಿ ಪಾಠ ಹೇಳ್ತೀನಿ ಅಂತ ಅವರು ಸಂಗೀತದ ಅಡಿಪಾಯವನ್ನು ಸ್ವಲ್ಪ ಹಾಕಿಕೊಟ್ರು. ಹೆಚ್ಚಾಗಿ ಏನು ಸಂಗೀತ ಕಲೀಲಿಲ್ಲ ನಾನು, ಆದರೆ ಹಾಡುವ ಒಂದು ಕಲೆ ಅದು ರೂಢಿಗತವಾಗಿ ಬಂತು. ಆರ್ ಎನ್ ಕೆ ಮಿತ್ರ ಮಂಡಳಿ ಇದ್ದಾಗೂ ಕೂಡ ಹಾಡಿಗೆ ನನ್ನನ್ನು ಸೇರಿಸ್ಕೋತಿದ್ರು. ಹೆಚ್ಚಾಗಿ ಪಾತ್ರ ಆಮೇಲೆ ಕೊಟ್ಟರು, ಆ ಫಸ್ಟ್ ಹಾಡಿಗೆ ಸೇರಿಸ್ಕೊಂಡ್ರು. ಅಲ್ಲಿ ರಾಘವೇಂದ್ರ ಮಹಿಮೆ ಅಂತ ಬಹುಶಃ ಇನ್ನೊಂದು ನಾಟಕನೂ ಮಾಡಿರ್ಬೇಕು. ಅದಾದ್ಮೇಲೆ ಸುಮಾರು ಒಂದು ಎರಡು ಮೂರು ನಾಟಕ ಮಾಡಿ ನಾನು ಬೆಂಗಳೂರು ಹೊರಟೆ. ಬೆಂಗಳೂರು ಹೊರಟ ಮೇಲೆ ನಾಟಕ ಫಸ್ಟು ಪೂರ್ಣಚಂದ್ರ ತೇಜಸ್ವಿಯವರ ಚಿದಂಬರ ರಹಸ್ಯ ಅದನ್ನು ಮಾಡಿದೆ. ಅದರ ಜೊತೆಗೆ ಕಾಲಜ್ಞಾನಿ ಕನಕ, ಕಾಲಜ್ಞಾನಿ ಕನಕ ನಾಟಕದೊಳಗೆ ಸಿ ಜಿ ಕೆ ಅವರು ಗುರುತಿಸಿದ್ರು. ಸಿ ಜಿ ಕೆ ಅವರು ಒಂದು ಪಾತ್ರವನ್ನು ನನಗೆ ಕೊಟ್ಟರು, ಬ್ರಾಹ್ಮಣರ ಪಾತ್ರ. ಪಾತ್ರ ಬಹಳ ಅದ್ಭುತವಾಗಿತ್ತು. ಅದರಲ್ಲಿ ಮುಖಾಭಿನಯ, ಅಭಿನಯದ ಬೇರೆ ಬೇರೆ ಗತಿಗಳನ್ನು ಹೇಳ್ಕೊಡೋದಕ್ಕೆ ಅವರು ಒಂದು ತರಬೇತಿಯನ್ನು ಮಾಡೋದು ಹೇಗೆ ಅಂತಂದ್ರೆ, ಮಾತಿಲ್ಲ, ಮಾತಿಲ್ದೇನೆ ನಾ ಅಭಿನಯವನ್ನು ಮಾಡೋದು ಹೇಗೆ ಅಂತೇಳಿ. ಅದರಲ್ಲಿ ವ್ಯಾಸರಾಯರು ಎಲ್ಲರಿಗೂ ಒಂದೊಂದು ಬಾಳೆಹಣ್ಣು ಕೊಡ್ತಾರೆ. ಈ ಬಾಳೆಹಣ್ಣ ಯಾರೂ ಇಲ್ಲದ ಜಾಗದಲ್ಲಿ ತಿನ್ಕೊಂಬಾರಪ್ಪ ಅಂತ ಎಲ್ಲರಿಗೂ ಹೇಳ್ತಾರೆ. ಎಲ್ಲರಿಗೂ ಹೇಳಿದ ತಕ್ಷಣ ಎಲ್ಲರೂ ಹೋಗಿ ಒಂದೊಂದು ಅಭಿನಯವನ್ನು ಮಾಡೋದು ಅಂತೇಳಿ. ಆಗ ನಿಜವಾದ ಅಭಿನಯದ ಕಲ್ಪನೆ ನಮಗಾಗ್ಲಿಕ್ಕೆ ಶುರುವಾಯ್ತು. ಏನಿರ್ಬೋದು ಅಭಿನಯ, ಹ್ಯಾಕ್ ತಿನ್ಬೋದು, ಯಾರಿಲ್ಲದ ಜಾಗದೊಳಗೆ ಬಾಳೆಹಣ್ಣು ಹೆಂಗೆ ತಿನ್ನೋದು ಅಂತೇಳಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡೋದು, ಯಾರು ಇಲ್ಲ ನೋಡೋದು, ಆ ಕಡೆ ಈ ಕಡೆ ನೋಡೋದು, ಗಬಕ್ಕಂತ ಬಾಯಿಗೆ ಹಾಕ್ಕೊಳ್ಳೋದು. ಇನ್ನೊಬ್ರು ಹೋಗಿ ಈ ಕಂಬಳಿ ಹೊತ್ಕೊಂಡಂಗೆ ಮಾಡೋದು, ಕಂಬಳಿ ಹೊತ್ಕೊಂಡು ಕಂಬಳಿ ಒಳಗೆ ಬಾಳೆಹಣ್ಣು ತಿನ್ನೋದು. ಆಮೇಲೆ ಬಾಗಿಲು ಹಾಕ್ದಂಗೆ ಮಾಡೋದು, ಬಾಗಿಲು ಹಾಕೊಂಡು ಅದ್ರೊಳಗೆ ಬಾಳೆಹಣ್ಣು ತಿನ್ನಂಗೆ ಮಾಡೋದು. ಇನ್ನೊಬ್ರು ಯಾರು ಇಲ್ಲ ತಡಿ ಅಂತೇಳಿ ಹಿಂದೆ ಮುಂದೆ ನೋಡಿ ಕೆಳಗಿಂದ ಬಾಳೆಹಣ್ಣು ತಿನ್ನೋದು. ಈ ಥರದ್ದೆಲ್ಲ ಅಭಿನಯಗಳನ್ನು ಅಲ್ಲಿ ಹೇಳ್ಕೊಟ್ರು. ಅದು ಸ್ವಲ್ಪ ಅಭಿನಯಕ್ಕೆ ಹೇಗೆ ಮಾಡುವುದು ಅಂತ ಹೇಳಿ ಗೊತ್ತಾಯಿತು. ಹಾಡೋದಂತೂ ಇದ್ದೇ ಇತ್ತು ಸುಮಾರು. ಅದರ ಜೊತೆಗೆ ಮತ್ತೆ ಬೇರೆ ಬೇರೆ ನಾಟಕಗಳನ್ನು ಮಾಡಿದೆ. ಎಷ್ಟು ನಾಟಕ ಮಾಡಿದೆ ಅಂತ ಎಲ್ಲ ಲಿಸ್ಟ್ ಹೇಳಲಿಕ್ಕೆ ಭಾಳ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಲಿಸ್ಟ್ ತಂದಿಲ್ಲ ನಾನು, ಲಿಸ್ಟು ಬರೆದಿಲ್ಲ. ಕೆಲವು ನಾಟಕ ಮಾಡ್ಕೊತ ಬಂದೆ. ಮುಂದೆ ಮಂಟೇಸ್ವಾಮಿ ಕಥಾಪ್ರಸಂಗ ಅನ್ನೋದು ನಾನು ಮಾಡಿದ ಹೆಚ್ಚಿನ ಒಂದು ನಾಟಕ.
ಹಿಂಗಿದ್ದಳೊಬ್ಬಳು ಹುಡುಗಿ ದಿವಿನ್ಯಾದ ರೂಪಿನ ಬೆಡಗಿ, ಹದಿಹರೆಯ ಮನಸ್ಸಿನ ತುಡಗಿ, ನವಿಲಾಂಗ ಆಕಿಯ ನಡಗಿ. ಹಿಂಗಿದ್ದಳೊಬ್ಬಳು ಹುಡುಗಿ, ಹಿಂಗಿದ್ದಳೊಬ್ಬಳು ಹುಡುಗಿ, ದಿವಿನ್ಯಾಂಗ ಆಕೆಯ ನಡಗಿ, ಹಿಂಗಿದ್ದಳೊಬ್ಬಳು ಹುಡುಗಿ. ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀ, ಅಪ್ಪ ಅವ್ವನ ಜೀವ ದುಸಿರ, ಅಬ್ಬ ಏನಂದಿಯ ಒಳ ಹೆಸರ, ಅಪ್ಪ ಅವ್ವನ ಜೀವ ದುಸಿರ, ಅಬ್ಬ ಏನಂದಿಯ ಒಳ ಹೆಸರ. ಮನಿಯೆಂಬ ರಾಜ್ಯಕ್ಕ ವಾರಸುದಾರಿಣಿ, ಮನಿಯೆಂಬ ರಾಜ್ಯಕ್ಕ ವಾರಸುದಾರಿಣಿ, ಒಟ್ಟಾಗಿ ಕರೆದರ ರಾಣಿ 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 ರಾಣಿ. ಹಿಂಗಿದ್ದಳೊಬ್ಬಳು ಹುಡುಗಿ ದಿವಿನಾದ ರೂಪಿನ ಬೆಡಗಿ, ಹದಿಹರೆಯ ಮನಸ್ಸಿನ ತುಡುಗಿ, ನವಿಲಾಂಗ ಆಕಿಯ ನಡಗಿ. ಹಿಂಗಿದ್ದಳೊಬ್ಬಳು ಹುಡುಗಿ ರಾಣಿ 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 ರಾಣಿ. ಬಣ್ಣಂತೂ ಹೊಸಗಿನ್ನ ಕಣ್ಣ ಕವಳಿ ಅಣ್ಣ, ದನಿಯಂತೂ ಜೇನ್ತುಪ್ಪ, ಮನಿ ತುಂಬ ಹಾಲು ತುಪ್ಪ, ಗರ್ದಿಲೆ ನಿಂತಂಗ ಗೊಂಬಿ, ತುರುಬಂತು ಹಾವಿನ ಸಿಂಬಿ, ಅವಳ ತುರುಬಂತು ಹಾವಿನ ಸಿಂಬಿ. ಹಿಂಗಿದ್ದಳೊಬ್ಬಳು ಹುಡುಗಿ, ಹಿಂಗಿದ್ದಳೊಬ್ಬಳು ಹುಡುಗಿ, ಹಿಂಗಿದ್ದಳೊಬ್ಬಳು ಹುಡುಗಿ. ರಾಣಿ ನಗುಮಗದ ನಾಗವೇಣಿ, ಕೊಟ್ಟ ಮನಿ ತುಂಬ ಮಲ್ಲಿಗೆ ಅರಳಲಿ ತಾಯಿ, ಕೊಟ್ಟ ಮನಿ ತುಂಬ ಮಲ್ಲಿಗೆ ಅರಳಲಿ ತಾಯಿ. ಪುಣ್ಯವ ಮಾಡಿದೆ ಹೂವ ಎಂಥ, ಪುಣ್ಯವ ಮಾಡಿದೆ ಹೂವ ಎಂಥ, ಪುಣ್ಯವ ಮಾಡಿದೆ ಹೂವ. ಜಳಕ ಮಾಡಿ ಬರ್ತೇನೆ ತಾಟ್ ಮಾಡಿಸಿಡ ಶಂಕರ್ನಾಗ್ ಡೈಲಾಗ್. ಈ ಥರದ ನಾಟಕದ ಗೀತೆಗಳನ್ನ ಅವರು ನನಗೆ ಕಲಿಸಿದ್ರು ಮತ್ತು ಜೊತೆಗೆ ಹಾಡಿಸಿದ್ರು. ಸುಮಾರು ಒಂದು ಇಪ್ಪತ್ತು ಪ್ರಯೋಗ ಅವ್ರ ಜೊತೆಗೆ ಮಾಡಿದೆ ನಾನು. ಮುಂದೆ ಮತ್ತೆ ಮಂಟೇಸ್ವಾಮಿ ಕಥಾ ಪ್ರಸಂಗ, ಮಹಾಚೈತ್ರ, ಸುಮಾರು ನಾಟಕಗಳನ್ನು ಮಾಡಿದ್ದೀನಿ. ಒಂದು ಮೂವತ್ತು ಮೂವತ್ತೈದರಿಂದ ನಲವತ್ತು ಬೇರೆ ಬೇರೆ ನಾಟಕಗಳನ್ನು ಮಾಡಿದ್ದೀನಿ. ಪ್ರಚಲಿತವಾಗಿತ್ತು ನಮ್ಮ ಮಂಟೇಸ್ವಾಮಿ ಕಥಾ ಪ್ರಸಂಗ ಒಂದು ನಾನ್ನೂರು ನಾನ್ನೂರ ಐವತ್ತು ಪ್ರಯೋಗಗಳನ್ನು ಮಾಡ್ಕೊಂಡ್ ಬಂದಿದ್ದೀನಿ. ಜೊತೆಗೆ ಬೀದಿ ನಾಟಕಗಳು, ನಾಟಕಗಳ ಪೈಕಿ ಹೇಳೋಕ್ಕಾದ್ರೆ ಸುಮಾರು ಒಂದು ಸಾವಿರ ಸಾವಿರದ ಐನೂರು ಬೇರೆ ಬೇರೆ ಪ್ರಯೋಗಗಳು, ಬೀದಿ ನಾಟಕ ಪ್ರಯೋಗಗಳು. ನೀಲೇ ಜ್ಞಾನ ನೀಡುತ್ತಾರೆ.
ವಾಲಾಡುತ್ತಾನೆ ಕೆಂಪಾಚಾರಿ, ವಾಲಾಡುತ್ತಾನೆ ಕೆಂಪಾಚಾರಿ, ಹ ಮ್ಯಾಲೆ ಕೆಳಗೆ ನೋಡುತ್ತಾನೆ, ಹ ಮ್ಯಾಲೆ ಕೆಳಗೆ ನೋಡುತ್ತಾನೆ, ಹ ತೇಲಗಣ್ಣು ಮೇಲಗಣ್ಣು, ತೇಲಗಣ್ಣು ಮೇಲಗಣ್ಣು, ತೇಲಗಣ್ಣು ಮ್ಯಾಲಗಣ್ಣು ನೀಲಿ ಜ್ಞಾನದಿ ತಿರುಗುತ್ತಾನೆ. ಮಂಟೇದ ಸ್ವಾಮಿ ಬನ್ನಿ ಕಂಟಾಕ ನಿರ್ವಣ್ಯ ನೀವೇ ಬನ್ನಿ. ಆ ನೀನು ಮುಂದೆ ನಾನು ಹಿಂದೆ, ನೀನು ಮುಂದೆ ನಾನು ಹಿಂದೆ, ಓದತಾಕೆ ನಾನು ಬರುವೆ, ಓದತಾಕೆ ನಾನು ಬರುವೆ, ನಡೆಯೋ ಮುಂದೆ ಬರುವೆನು ಹಿಂದೆ, ನಡೆಯೋ ಮುಂದೆ ಬರುವೆನು ಹಿಂದೆ, ಮುಂದೆ ಹಿಂದೆ ಹಿಂದೆ ಮುಂದೆ ಮುಂದೆ ಹಿಂದೆ ಮುಂದೆ ಹಿಂದೆ ಹಿಂದೆ ಮುಂದೆ ಮುಂದೆ ಹಿಂದೆ ಹಿಂದೆ ಮುಂದೆ ಮುಂದೆ ಹಿಂದೆ. ಮಂಟೇದ ಸ್ವಾಮಿ ಬನ್ನಿ ಕಂಟಾಕ ನಿರ್ವಣ್ಯ ನೀವೇ ಬನ್ನಿ. ಆ ಆ ಆ ಆ ತಿಹುದು ಜಗವೆಲ್ಲ ಆದರೂ ಆಗಲಿಲ್ಲ ಯಾರು ಪಂಡಿತ. ಕಲ್ಲ ಪೂಜಿಸಿ ಹರಿ ದೊರೆ ಒಡೆ, ಕಲ್ಲ ಪೂಜಿಸಿ ಹರಿ ದೊರೆ ಒಡೆ, ನಾ ಪೂಜಿಪೆ ಗಿರಿಯ, ಮಿಗಿಲು ಅದಕ್ಕಿಂತ ಬೀಸೋ ಕಲ್ಲು ಬೀಸಿ ತಿಂಬುದು ಜಗವಯ್ಯ, ಬೀಸಿ ತಿಂಬುದು ಜಗವಯ್ಯ. ಎಲ್ಲ ವಿದ್ಯೆಯ ಗುರಿ ಪ್ರೇಮ.
ದಿನಗಳು ಶಾಂತ ಕವಿಗಳಿಂದ ಹಿಡ್ಕೊಂಡು ಇಲ್ಲಿ ಆಧುನಿಕ ಸಂದರ್ಭದವರೆಗೂ ಕೂಡ ನಾವು ಗಮನಿಸಿದ್ವಪ್ಪ ಅಂದ್ರೆ ಇಲ್ಲಿ ರಂಗಕಲೆಗೆ ಬಹಳಷ್ಟು ಪ್ರೋತ್ಸಾಹ ಇತ್ತು. ಶಿರೋಟಿ ವೆಂಕೋಬರಾಯರ ಏನೊಂದು ನಾಟಕ ತಂಡ, ಅದು ಮೈಸೂರಿನ ದರ್ಬಾರಿನೊಳಗೆ, ಮೈಸೂರು ಅರಸರ ಒಂದು ಅರಮನೆಯೊಳಗೆ ನಾಟಕ ಪ್ರದರ್ಶನ ಮಾಡಿದಂಥ ಸಂದರ್ಭಗಳದಾವ. ಹೀಗೆ ಅನೇಕ ನಾಟಕ ಕಂಪನಿಗಳು, ಅನೇಕ ಇಲ್ಲಿ ರಂಗ ರಂಗಾಸಕ್ತರು ಸೇರಿಕೊಂಡು ಈ ಒಂದು ಪರಿಸರವನ್ನು ಬಹಳಷ್ಟು ಸುಮಧುರವಾಗಿ ಮಾಡಿರ್ತಕ್ಕಂಥ ಸಂದರ್ಭ ಈ ಗದಗಿನ ಪರಿಸರ. ಅಂತ ಒಂದು ಪರಿಸರ ಇದು ಈ ನಿರಂತರವಾಗಿ ರಂಗಭೂಮಿಯ ಚಟುವಟಿಕೆಗಳು ಇಲ್ಲಿ ನಡೀಬೇಕು ಅಂತಕ್ಕಂಥ ಆಶಯ ಬಹಳ ಜನರದೈತಿ. ಅದು ಹೆಚ್ಚು ಕ್ರಿಯಾಶೀಲವಾಗಿ ಮುಂದಿನ ದಿನಮಾನದೊಳಗೆ ನಾವೆಲ್ಲ ತೊಡಿಕೊಂಡು ಪ್ರತಿ ವರ್ಷ ನಾಟಕೋತ್ಸವಗಳನ್ನು ಮಾಡೋದಿರ್ಬೋದು, ನಾಟಕಗಳ ಅಭಿನಯವನ್ನು ಮಾಡ್ತಕ್ಕಂಥದ್ದಿರ್ಬೋದು, ನಾಟಕ ತಂಡಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಿರ್ಬೋದು, ರಂಗಭೂಮಿ ಕಲಾವಿದರನ್ನ ಗೌರವಿಸ್ತಕ್ಕಂಥ ಹಿನ್ನೆಲೆ ಒಳಗೆ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ನಮ್ಮ ಚಿನ್ಮಯ ಅಕಾಡೆಮಿಯವರು ಅನೇಕ ವರ್ಷಗಳಿಂದ ಈ ರಂಗಭೂಮಿಯ ಬಗ್ಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಮೌನೇಶ್ ಬಡಿಗೇರ್ ಅವರು ಮಾಡಿದ್ದಾರೆ. ಈ ವರ್ಷ ಅವ್ರ ಜೊತೆಗೂಡಿ ನಾವು ಶ್ರೀಯುತ ವಿಜಯಕುಮಾರ್ ಜಿತ್ತೂರಿ ಅವರನ್ನ ಗೌರವಿಸಿದ್ದೀವಿ. ಬಹುಶಃ ಅವರು ಸುಮಾರು ನಲವತ್ತು ವರ್ಷಗಳ ಕಾಲ ಹೇಗೆ ತಮ್ಮನ್ನು ತಾವು ಈ ಒಂದು ಪರಿಸರದೊಳಗೆ ತೊಡಗಿಸಿಕೊಂಡ್ರು ಅನ್ನೋದ್ರ ಬಗ್ಗೆ ಅನುಭವವನ್ನು ಕೇಳಿದ್ದೀವಿ, ಅವರ ಹಾಡುಗಳನ್ನು ಕೇಳಿದ್ದೀವಿ. ಇಂಥ ಒಬ್ಬ ಹಿರಿಯ ಕಲಾವಿದರು ನಮ್ಮ ಪರಿಷತ್ತಿಗೆ ಬಂದು ಆಮೇಲೆ ಚಿನ್ಮಯ ಸಾಂಸ್ಕೃತಿಕ ಅಕಾಡೆಮಿಯವರು ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಕ್ಕಾಗಿ ಅವರಿಗೆ ನಾನು ಪರಿಷತ್ತಿನ ಪರವಾಗಿ ಹಾಗೂ ಅಕಾಡೆಮಿ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಹಿರಿಯ ರಂಗ ಕಲಾವಿದೆಯಾಗಿರ್ತಕ್ಕಂಥ ಶ್ರೀಮತಿ ಕವಿತಾ ಕಾಶಪ್ಪನವರು, ಅವರು ವಿದ್ಯಾರ್ಥಿ ದಶೆಯಿಂದನೂ ಕೂಡ ಇದರೊಳಗೆ ತೊಡಗಿಕೊಂಡು ವೃತ್ತಿಯಿಂದ ಉಪನ್ಯಾಸಕರಾದರೂ ಕೂಡ ಪ್ರವೃತ್ತಿಯಿಂದ ಇಲ್ಲಿರ್ತಕ್ಕಂಥ ಅನೇಕ ನಾಟಕ ತಂಡಗಳ ಜೊತೆಗೆ ಅವರು ಸಂಪರ್ಕವನ್ನು ಸಾಧಿಸಿ ತಮ್ಮ ಕಲೆಯ ಮೂಲಕ ಈ ಒಂದು ರಂಗಭೂಮಿಯನ್ನು ಶ್ರೀಮಂತಗೊಳಿಸಿದ್ದಾರೆ. ಆ ಹಿನ್ನೆಲೆ ಒಳಗೆ ಅವರಿಗೆ ರಂಗ ಸನ್ಮಾನವನ್ನು ಕೂಡ ಮಾಡಿದ್ದೀವಿ. ಅದನ್ನು ಕೂಡ ಅವರು ಬಹಳ ಪ್ರೀತಿಯಿಂದ, ಅವರೊಂದಿಷ್ಟು ಕಾಲಿನ ತೊಂದರೆ ಇದೆ, ಅದರ ಮಧ್ಯನೂ ಕೂಡ ಕಲೆಯ ಬಗ್ಗೆ ಇರ್ತಕ್ಕಂಥ ಪ್ರೀತಿಯನ್ನು ಇಟ್ಕೊಂಡು ಬಹಳಷ್ಟು ಹೊತ್ತು ನಮ್ಮ ಜೊತೆಗೆ ಅವರು ಕಳೆದು ಈ ಒಂದು ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಪರಿಷತ್ತಿನ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ತಾವೆಲ್ಲರೂ ಕೂಡ ಮಳೆ ಈ ಮಧ್ಯನೂ ಕೂಡ ತಾವೆಲ್ಲರೂ ಕೂಡ ಪ್ರೀತಿಯಿಂದ, ಅದ್ರ ಜೊತೆಗೆ ಇವತ್ತು ಯುಗಾದಿ ಅಮಾವಾಸ್ಯೆ, ನಮಗೆ ಮೌನೇಶ್ ಬಡಿಗೇರ್ ಅವರು ಅಂದ್ರೆ ಏನ್ರಿ ಅಮಾವಾಸ್ಯೆ ಐತಿ ಅವತ್ತಿನ ದಿವಸ ಜನ ಬರ್ತಾರ ಇಲ್ಲ ಅಂದ್ರೆ, ಇಲ್ಲಿ ಇದು ಶನಿವಾರ ನಮ್ಮದು ಕಾರ್ಯಕ್ರಮ ನಿಗದಿಯಾಗಿರೋದ್ರಿಂದ ಯಾರು ಬರಲಿ ಬಿಡಲಿ ನಾವು ಈ ಕಾರ್ಯಕ್ರಮವನ್ನು ಮಾಡೋಣ, ಆಸಕ್ತರೆಲ್ಲ ಬರ್ತಾರ ಅಂತೇಳಿ ಅಂದ್ಕೊಂಡಿದ್ವಿ. ಹೀಗಾಗಿ ಭಾಳಷ್ಟು ಜನ ತಾವೆಲ್ಲರೂ ಕೂಡ ಆ ಇಡೀ ಈ ಒಂದು ಸಂಜೆಯನ್ನು ಕಳೆದಿದ್ದಕ್ಕಾಗಿ ವಿಶೇಷವಾಗಿ ತಮಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನು ಐದನೇ ತಾರೀಕಿಗೆ ನಮ್ಮ ಗದಗ.
ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ವಂದನೆಗಳು ಸರ್. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ನನ್ನ ನೆಚ್ಚಿನ ಗುರುಗಳಾಗಿರ್ತಕ್ಕಂಥ ಪ್ರೊಫೆಸರ್ ಅಣದಾನಿ ಹಿರೇಮಠ್, ಸಾಹಿತಿಗಳು, ರಂಗಭೂಮಿ ಕಲಾವಿದರು, ಇವರಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಸರ್. ಈ ಕಾರ್ಯಕ್ರಮದ ಉಪನ್ಯಾಸವನ್ನು ಶ್ರೀ ಫಣೀಂದ್ರಾಚಾರ್ಯ ದ್ಯಾಮೇನಹಳ್ಳಿ ರಂಗ ನಿರ್ದೇಶಕರು ಇವರು ಈ ಉಪನ್ಯಾಸವನ್ನು ನೆರವೇರಿಸಿಕೊಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಅವರಿಗೆ ಈ ಪರಿಷತ್ತಿನ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸರ್.